ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಮಂಗಳವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ವರ್ಷದ ಕೊನೆಯ ದಿನದ ಲಾಗು. ಈ ಲಾಗ್ ಬರೋ ಆಗ 1ನೇ ತಾರೀಕಾಗಿರುತ್ತೆ. ಹಾಗಾಗಿ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಜೀವನದಲ್ಲಿ ಕಷ್ಟ, ಸುಖ, ನೋವು, ನಲಿವು ಎಲ್ಲನೂ ಅನುಭವಿಸಿ 2024ನೇ ವರ್ಷಕ್ಕೆ ಮುಕ್ತಾಯ ಹೇಳಿ ಹೊಸ ವರ್ಷ 2025ನೇ ಇಸ್ವಿಗೆ ನಾವು ಕಾಲಿಡ್ತಾ ಇದ್ದೀವಿ. ಜೀವನದಲ್ಲಿ ಅಂದ್ಕೊಂಡಿದ್ದ ಆಗಲಿ, ಆರೋಗ್ಯ ಚೆನ್ನಾಗಿರಲಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವರ್ಷ ಒಂದು ಸಲ ಹಿಂದೆ ತಿರುಗಿ ನೋಡಿದ್ರೆ ಹೇಗಿರುತ್ತೆ ಅಂದರೆ, ಕೆಲವರಿಗೆ ಕಣ್ಣೀರಾದರೆ, ಕೆಲವರಿಗೆ ಸಾಧನೆಯ ಹಾದಿನಲ್ಲಿ, ಇನ್ನೊಬ್ಬರಿಗೆ ಸಂಕಷ್ಟ ಅಂದರೆ ಅಡಿಕೆ ಒಂದು ಕತ್ತರಿ ಮಧ್ಯದಲ್ಲಿ ಸಿಗಾಕೊಂಡಾಗ ಹೇಗಿರುತ್ತೋ ಆ ಕಡೆ ಈ ಕಡೆನೂ ಇಲ್ಲದೆ ಆ ಥರ ಮಾತಿನಿಂದ, ಮೌನದಿಂದ, ಅನುಭವದಿಂದ, ಜೊತೆಗೆ ನಿಷ್ಠುರದಿಂದ ಈ ಎಲ್ಲ ಅನುಭವಗಳು ಹೆಣ್ಣೆ ಗಂಡಿಗೆ ಯಾವುದೂ ಭೇದ ಭಾವ ಇಲ್ಲದೆ ಇಬ್ಬರಿಗೂ ಸರಿ ಸಮಾನವಾಗಿ ಆಗುತ್ತೆ. ಕೆಲವರು ಸಂತೋಷವಾಗಿ ಈ ಒಂದು ವರ್ಷ ಕಳೆದ್ರೆ, ಇನ್ನು ಕೆಲವರು ಆಸೆಗಳನ್ನು ತೀರಿಸ್ಕೊಂಡು ಅವ್ರು ನಾನು ಏನೋ ಒಂದು ಸಾಧನೆ ಮಾಡಿದೆ ಅಂದ್ಕೊಂಡು ಕಳೀತಾರೆ. ಇನ್ನು ಕೆಲವ್ರಿಗೆ ಬರೀ ನೋವನ್ನೇ ಕೊಡುವಂಥ ಒಂದು ವರ್ಷ. ನಿಜವಾಗ್ಲೂ ಪ್ರತಿಯೊಬ್ಬರು ಜೀವನದಲ್ಲೂ ಸಿಹಿ ಕಹಿ ಹೇಗೋ ನೋವು ನಲಿವೂ ಹಾಗೆ. ಸಣ್ಣ ಸಣ್ಣ ಒಂದು ನಗುವನ್ನು ಕಳ್ಕೊಳ್ಳದೆ ಅದನ್ನು ಅನುಭವಿಸೋದನ್ನು ಮನುಷ್ಯರಾಗಿ ನಾವು ಕಲಿಬೇಕು. ಜೀವನ ಎಷ್ಟು ಫಾಸ್ಟಾಗಿ ಹೋಗ್ತಾ ಇದೆ ಅಂದರೆ ಅದು ಹೇಳೋಕ್ಕಾಗೋದಿಲ್ಲ. ಕಳೆದು ಹೋದ ಸಮಯ ಮತ್ತೆ ಬಾರದು ಅಂತಂತ ಈ ಕಳೆದೋಗಿರೋದು ಮತ್ತೆ ಬರೋದಿಲ್ಲ. ಆದ್ದರಿಂದ ತಿಳ್ಕೊಳ್ಬೇಕಾಗಿರೋದು ತುಂಬ ಇದೆ. ಈ ವರ್ಷ ಎಲ್ಲ ಹೋದ ವರ್ಷ ಎಲ್ಲ ಒಂದು ರೀತಿ ಕಣ್ಣೀರು ಅನ್ನೋದಕ್ಕಿಂತ ಹೆಚ್ಚಾಗಿ ಸ್ವಲ್ಪ ಆಲೋಚನೆಗಳು ಜಾಸ್ತಿ ಆಗಿತ್ತು. ನಾನು ಅಂದ್ಕೊಂಡಿದ್ದು ಒಂದು ಗುರಿ ಮುಟ್ಟಿದೆ, ನನಗೇನು ಬೇಕಾಗಿತ್ತು ಅದು ನಾನು ತಗೊಂಡಿದ್ದೀನಿ. ಹೊಸ ಒಂದು ಅಂದರೆ ವರ್ಷದ ಕೊನೆ ಕೊನೆಯಲ್ಲಿ ಅಂದರೆ ನವಂಬರ್ ತಿಂಗಳಲ್ಲಿ ಒಂದು ಏನೋ ಒಂದು ಯಾವುದೋ ಒಂದು ಇನ್ವೆಸ್ಟ್ಮೆಂಟ್ಗೆ ನಾನು ಕೈ ಹಾಕಿದೆ. ಬಟ್ ಎಲ್ಲನೂ ನನ್ನ ಅದೃಷ್ಟ ಚೆನ್ನಾಗಿತ್ತು, ಕೈ ಹಿಡಿತಾ ಹೋಯಿತು. ಜೊತೆಗೆ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನ ನಾನು ಫಾಲೋ ಮಾಡ್ತೀನಿ. ಶಾಸ್ತ್ರವನ್ನು ನಂಬ್ತೀನಿ, ಹೆಸರು ಬಲವನ್ನು ನಂಬ್ತೀನಿ, ಜೊತೆಗೆ ಕೆಲವೊಂದು ನಂಬರ್ಸ್ಗಳನ್ನು ನಂಬ್ತೀನಿ. ಯಾರು ಆ ನಂಬರ್ಸಿಂದ ಅನ್ಲಕ್ಕಿ ಅಂತಂತಾರೋ ಆ ನಂಬರ್ಸೇ ನನ್ನ ಲಕ್ಕಿ ಆಗಿದೆ ಅಂತಾರೆ ಹೇಳ್ತೀನಿ. ಕೆಲವೊಂದು ದಿನಗಳನ್ನ ಇಂಥ ದಿನಗಳು ಕೆಲಸ ಮಾಡಬಾರ್ದು ಅಂತ ಹೇಳ್ತಾರೆ. ಅಂಥ ದಿನವೇ ನನ್ನ ಕೈ ಅದೃಷ್ಟ ಹಿಡೀತು, ಅದೃಷ್ಟ ಬಂತು, ಎಲ್ಲ ಕೆಲಸನೂ ಸಕ್ಸಸ್ ಆಗೋ ಹಾಗೆ ಮಾಡ್ತು. ನಿಜವಾಗ್ಲೂ ಸ್ನೇಹಿತರೆ, ಖಂಡಿತ ಈ ವರ್ಷ ಮತ್ತೊಂದು ಒಂದು ಅಚೀವ್ಮೆಂಟ್ಗೆ ಕೈ ಹಾಕಬೇಕು ಅಂದ್ಕೊಂಡಿದ್ದೀನಿ. ನಾನು ಹೋದ ವರ್ಷ ಏನೆಲ್ಲ ಮಾಡಿದೆ, ಈ ವರ್ಷ ಎಲ್ಲ ಏನು ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದಕ್ಕೆ ಆ ಒಂದು ಅಚೀವ್ಮೆಂಟ್ಗೆ ಕಾರಣ ಏನು, ನನ್ನಲ್ಲಿ ಕೆಲವೊಂದು ಖರ್ಚುಗಳನ್ನು ಹೇಗೆ ನಾನು ಕಡಿವಾಣ ಹಾಕ್ತಾ ಬಂದೆ ಅದ್ರ ಬಗ್ಗೆ ಮಾತಾಡ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಟೊಮೊಟೊ ಚಟ್ನಿ ಮಾಡ್ತಾಯಿದ್ದೀನಿ. ಈರುಳ್ಳಿ, ಟೊಮೊಟೊ, ಒಣಮೆಣಸಿನ್ಕಾಯಿ, ಹುಣಸೆಹಣ್ಣು, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಜೀರಿಗೆ ಇಷ್ಟನ್ನು ಹಾಕ್ಕೊಂಡು ಕರಿಬೇವು ಸೊಪ್ಪನ್ನು ಹಾಕ್ಕೊಂಡು ಹುರ್ಕೊಳ್ತೀನಿ. ಅದಾದಮೇಲೆ ಕಡಲೆಕಾಯಿ ಬೀಜನ, ಹುರಿದಿರೋ ಕಡಲೆಕಾಯಿ ಬೀಜ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ರುಬ್ಕೊಂಡ್ರೆ ರುಚಿಯಾಗಿರೋ ಕಡಲೆಕಾಯಿ, ಈರುಳ್ಳಿ, ಟೊಮೊಟೊ ಚಟ್ನಿ ರೆಡಿಯಾಗುತ್ತೆ. ಇದ್ರ ಜೊತೆಗೆ ಸ್ವಲ್ಪ ಗೋಧಿ ದೋಸೆ ಹಿಟ್ಟನ್ನು ಫ್ರಿಜ್ಜಲ್ಲಿ ಎತ್ತಿಟ್ಟಿದೆ. ಸಾಮಾನ್ಯ ತುಂಬ ವರ್ಷಗಳೇ ಆಯಿತು ಆ ಥರ ಫ್ರಿಜ್ಜಲ್ಲಿ ಇಡೋದಿಲ್ಲ ನಾನು. ಬಟ್ ಸ್ವಲ್ಪ ಕಾರಣಾಂತರಗಳಿಂದ ಇಡಬೇಕಾಗಿತ್ತು, ಇಟ್ಟಿದ್ದೆ. ಅದನ್ನು ಈಗ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ ಎಲ್ಲ ಕಟ್ ಮಾಡಾಕಿ ದೋಸೆ ಮಾಡೋಣ ಅಂತ. ಅದರ ಜೊತೆಗೆ ಇವತ್ತು ಮಂಗಳವಾರ ಅಲ್ವಾ, ಹಾಗೆ ಚಿಕನ್ ಗ್ರೇವಿ ಮಾಡ್ತಾಯಿದ್ದೀನಿ. ಗ್ರೀನ್ ಕಲರ್ ಗ್ರೇವಿ, ಯಾವುದು ಚಿಕನ್ ಚಾಪ್ಸು. ಬನ್ನಿ ಅದ್ರ ಬಗ್ಗೆನೂ ಮಾತಾಡ್ತೀನಿ. ಹೋದ ಸಲ ನಾನು ಅಂದ್ಕೊಂಡೇ ಇರಲಿಲ್ಲ ಸ್ನೇಹಿತರೆ, ಜಮೀನು ತೊಗೋಬೇಕು, ನಾನು ತಗೊಳ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಜಮೀನು ವಿಚಾರಕ್ಕೆ ಕೈ ಹಾಕ್ದೆ. ನಮ್ಮ ಅಣ್ಣ ಒಂದು ರೀತಿ ಮೋಸ ಮಾಡಿದ್ರು, ತಮ್ಮ ಒಂದು ರೀತಿ ಮೋಸ ಮಾಡ್ದ. ಬಟ್ ಇರಲಿ, ಅವರವ್ರ ಸಂದರ್ಭಕ್ಕೆ ಅವ್ರಿಗೆ ಅನುಕೂಲ ತಕ್ಕಾಗಿ ಕೊಟ್ಕೋಬೇಕು. ಯಾಕೆಂದರೆ ಒಂದ್ಸಲ ಜಮೀನು ಕೊಟ್ಟ ಮೇಲೆ ಮತ್ತೊಂದ್ಸಲ ನಾವು ದುಡ್ಡನ್ನು ಕೇಳೋಕ್ಕಾಗೋದಿಲ್ಲ, ಅದ್ರಲ್ಲಿ ತಪ್ಪೇನಿಲ್ಲ. ದೇವರು ಮತ್ತೆ ಬೇರೆ ಕಡೆಯಿಂದ ನಮಗೆ ಜಮೀನು ಒದಗಿಸಿದ್ರು. ಈ ಎಲ್ಲ ವ್ಯವಹಾರಗಳು ನೀವು ಒಬ್ಬರೇ ಮಾಡ್ತೀರಾ ಅಂತ ಕೇಳ್ಬೋದು. ಹೌದು, ನಾನು ಒಬ್ಬಳೇ ನಿಂತ್ಕೊಂಡೇ ಮಾಡೋದು. ಪ್ರತಿಯೊಂದಕ್ಕೂ ಲಾಯರ್, ಪತ್ರ ಬರಹಗಾರರು ಅಂತ ಇರ್ತಾರಲ್ಲ ಅವರನ್ನು, ಮತ್ತು ನನ್ನ ವೆಲ್ವಿಸರ್ನ ಕೆಲವೊಬ್ಬರು ನನ್ನ ಹಿತೈಷಿಗಳು ಇದ್ದಾರೆ, ಅವರನ್ನು ನಾನು ಕಾಂಟ್ಯಾಕ್ಟ್ ಮಾಡಿ ಅದ್ರ ಬಗ್ಗೆ ಸಣ್ಣ ಸಣ್ಣ ಅನುಮಾನಗಳನ್ನು ಸಹ ಬಗೆಹರಿಸ್ಕೊಳ್ತೀನಿ. ಕೆಲವೊಂದು ಸಲ ಸಣ್ಣ ಸಣ್ಣ ಒಂದು ತಪ್ಪುಗಳು ಕುತ್ತಿಗೆಗೆ ತಂದಿಟ್ಬಿಡ್ತವೆ. ಆ ಕಾರಣದಿಂದ ದೇವರ ಆಶೀರ್ವಾದ ಸ್ವಲ್ಪ ಚಿನ್ನನೂ ಮಾಡಿಸ್ಕೊಂಡೆ. ಯಾಕೆಂದರೆ ತುಂಬ ವರ್ಷಗಳೇ ಆಗೋಗಿತ್ತು ಚಿನ್ನ ಮಾಡಿಸ್ಕೊಳ್ದಿರ. ಸಣ್ಣ ಪುಟ್ಟ ತಗೊಳ್ತಾ ಇದೆ, ಬಟ್ ನಾನು ಇಷ್ಟು ಒಂದು ದೊಡ್ಡ ಅಮೌಂಟನ್ನು ಹಾಕಿ ಚಿನ್ನ ತೊಗೊಂಡಿರಲಿಲ್ಲ. ಆ ದೇವರ ಆಶೀರ್ವಾದ. ಇದಕ್ಕೆಲ್ಲ ಕಾರಣ ಏನಂತಂದರೆ, ಕೆಲವೊಂದು ಮನಸ್ಸಿಗೆ ಕಡಿವಾಣ ಹಾಕ್ಕೊಂಡಿದೆ. ನಾನು ರಿಲೇಷನ್ ಮದುವೆಗೆ ಹೋದರೆ ಸಾಮಾನ್ಯ ಸ್ವಲ್ಪ ದರ್ಬಾರುಗಳು ತೋರಿಸೋದನ್ನೆಲ್ಲ ನಾನು ಬಿಟ್ಬಿಟ್ಟಿದ್ದೀನಿ ಖಂಡಿತವಾಗ್ಲೂ. ಯಾರನ್ನೋ ಮೆಚ್ಚಿಸೋಕ್ಕೋಸ್ಕರ ನಾನು ತುಂಬ ನೋಡೋ ಮಟ್ಟ ಮುಯ್ಯ ಹಾಕೋದು, ಇನ್ಯಾರನ್ನೋ ಮೆಚ್ಚಿಸೋಕ್ಕೋಸ್ಕರ ನಾನು ಕಾಸ್ಟ್ಲಿ ಸೀರೆಗಳನ್ನು ಉಟ್ಕೊಂಡು ಹೋಗೋದು, ಇನ್ನೊಬ್ಬರನ್ನ ಮೆಚ್ಚಿಸೋಕ್ಕೋಸ್ಕರ ಅವ್ರ ಖರ್ಚನ್ನ ನಾನು ವಹಿಸ್ಕೊಳ್ಳೋದು ಅಂತನ್ನೆಲ್ಲ ಸರ್ವೇ ಸಾಮಾನ್ಯ ಬಿಟ್ಬಿಟ್ಟಿದ್ದೀನಿ. ಆಮೇಲೆ ನಾವೆಲ್ಲಾರ ಟ್ರಿಪ್ಪಿಗೆ ಒಂದು ಪ್ಲ್ಯಾನ್ ಮಾಡ್ತಾರೆ, ನಾನು ನೋಡಿರೋ ಪ್ಲೇಸ್ಗಳಾದರೆ ನಾನು ಹೋಗೋದಿಲ್ಲ, ನೋಡಿರಲ್ದಿರೋ ಪ್ಲೇಸ್ ಆದರೆ ಮಾತ್ರ ಹೋಗ್ತೀನಿ. ಆ ಥರ ಈ ಥರ ಎಲ್ಲ ಕಡಿವಾಣ ಹಾಕ್ತೆ. ಮನೆ ಕೆಲವೊಂದು ಸಾಮಾನುಗಳನ್ನ ನಾನು ಬೇಡ, ಪಾತ್ರೆಗಳಾಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಬೇರೆ ಏನೇ ಪದಾರ್ಥನೋ ದಿನಸಿ ಅಡುಗೆ ಸಾಮಾನು ಏನಿದೆಯೋ ಅಷ್ಟು ಮಾತ್ರ ನಾನು ಮನೆಗೆ ತೊಗೋಬೇಕು, ಅಷ್ಟು ಬಿಟ್ಟರೆ ಮಿಕ್ಕಿದ್ದು ನಮಗೇನು ಬೇಡ ಅಂತ ಎಲ್ಲ ಪ್ಲ್ಯಾನ್ ಮಾಡಿ ನಾನು ದುಡ್ಡನ್ನ ಅಮೌಂಟನ್ನು ನಾನು ಪೋಸ್ಟ್ ಆಫೀಸಲ್ಲಿ ಹಾಕಿದೆ. ಅದಾದಮೇಲೆ ನಾನು ಆ ದುಡ್ಡನ್ನು ತೊಗೊಂಡೋಗ್ಬಿಟ್ಟು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಿದೆ. ಅದರಿಂದ ಬಂದಿರೋ ಬಡ್ಡಿ ದುಡ್ಡಲ್ಲಿ ನಾನು ಒಡವೆಗೆ ಹಾಕ್ಕೊಂಡೆ. ಮತ್ತು ಅದೇ ದುಡ್ಡನ್ನು ಮತ್ತೆ ಇನ್ವೆಸ್ಟ್ ಮಾಡಿದೆ. ಏಕೆಂದರೆ ಇದನ್ನೆಲ್ಲ ನಮ್ಮ ಅಚೀವ್ಮೆಂಟ್ ಅಂತಲೇ ಹೇಳ್ಬೋದು. ಜಿಪುಣತನ ಮಾಡೋದು ನಮ್ಮ ಮನಸ್ಸಿನ ಆಸೆಗಳಿಗೆ ಕಡಿವಾಣ ಹಾಕಿ ಅಷ್ಟು ಸುಲಭದ ಮಾತಲ್ಲ ಸ್ನೇಹಿತರೆ. ಕೆಲವೊಂದು ತಪ್ಪುಗಳನ್ನು ಮಾಡ್ತೀವಿ, ಸ್ನೇಹಿತರ ಜೊತೆ ಹೋಗ್ತೀವಿ, ನಮ್ಮನ್ನು ಜಿಪುಣಿ ಅಂದ್ಬಿಡ್ತಾರೇನೋ ಅಂದ್ಕೊಂಡೋ ಅಥವಾ ನಾ ಸ್ನೇಹಿತೆ ಅಂದ್ಕೊಂಡೋ ಅವ್ರ ಖರ್ಚುಗಳನ್ನೆಲ್ಲ ಎಲ್ಲನೂ ನಾವು ಹೊತ್ಕೊಳ್ಳೋದು. ಅವ್ರಿಗೇನು ಬೇಡ ಅಂತಂದ್ರೆ ಬನ್ನಿ ತಿನ್ನೋಣ, ಹೋಗೋಣ, ಬನ್ನಿ ಸುತ್ತಾಡೋಣ ಬನ್ನಿ, ಆಟೋ ಖರ್ಚು ನಾನೇ ಹಾಕೋತೀನಿ, ಊಟದ ಖರ್ಚು ನಾನೇ ಹಾಕ್ತೀನಿ, ಹೋಟ್ಲು ಖರ್ಚು ಬಿಲ್ಲೆಲ್ಲ ನಾನೇ ನೋಡ್ಕೊಳ್ತೀನಿ, ಬನ್ನಿ ಅದಕ್ಕೇನಂತೆ ನನ್ನ ಹತ್ರ ಇದೆ ತೆಗೆದುಕೊಡು, ತಗೊಳ್ಳಿ, ಬಟ್ಟೆ ಬೇಕಾ ತಗೊಳ್ಳಿ, ಬಳೆ ಶಾಪ್ಗೆ ಹೋದರೆ ಏನು ಬೇಕಾದ್ರೂ ತಗೊಳ್ಳಿ ಅಂತ ಅನ್ನೋದು. ಈ ಎಲ್ಲ ದರ್ಬಾರ್ಗಳನ್ನು ನಾನು ಕಂಟ್ರೋಲ್ ಮಾಡ್ಕೋಬೇಕು. ಹೆಣ್ಮಕ್ಳು ಕಂಪಲ್ಸರಿ ಖಂಡಿತ ಕಂಟ್ರೋಲ್ ಮಾಡ್ಕೋಬೇಕು. ಇದೆಲ್ಲ ಕಂಟ್ರೋಲ್ ಮಾಡ್ಕೊಂಡಿದ್ರಿಂದ ಫಲನೇ ಕೆಲವೊಂದು ಅಮೌಂಟ್ಗಳನ್ನು ಸೇವ್ ಆಯಿತು. ಆ ಅಮೌಂಟು ಈಗ ಒಂದು ಸ್ಟೇಜ್ ಬಂದು ನಿಂತಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ ವರ್ಷ ಒಂದು ಕಾರ್ ತೊಗೋಬೇಕು ಅನ್ನೋ ಒಂದು ಆಸೆ ಇದೆ. ನೋಡೋಣ ಹೇಗಾಗುತ್ತೋ ಗೊತ್ತಿಲ್ಲ. ತುಂಬ ದಿನಗಳ ಒಂದು ಕನಸು ಅದು ತಗೋಬೇಕು ಅಂತನ್ನೋದು. ಮನೆಯವ್ರು ಕೇಳಿದೆ, ಬೇಡ ಕಣೆ, ನಿಲ್ಸೋದಕ್ಕೆ ಜಾಗ ಇಲ್ಲ, ಬಾಡಿಗೆ ಮನೆ ಯಾಕೆ ಅಂತಂದರು. ಲೈಫ್ ಲಾಂಗ್ ಹಿಂಗೆ ಅಂದ್ಕೊಂಡಿದ್ರೆ ಆಗೋದಿಲ್ಲ. ಸ್ವಂತ ಮನೆ ಇದೇ ಊರಲ್ಲಿ ಆಗಬೇಕು ಅನ್ನೋ ಅದೃಷ್ಟ ಇದ್ದರೆ ಖಂಡಿತ ಸಿಗುತ್ತೆ. ಅದಕ್ಕೆ ನಾವೇನು ಇನ್ವೆಸ್ಟ್ ಮಾಡಬೇಕು ಅದನ್ನು ಮಾಡ್ತಾಯಿದ್ದೀವಿ, ಅದ್ರ ಬಗ್ಗೆ ಯೋಚನೆ ಮಾಡೋದು ಬೇಡ. ಈಗ ನಾನು ₹1 ಸಾಲ ಇಲ್ಲದೇ ನಾನು ಕಾರ್ ತೊಗೊಳ್ಳೇಬೇಕು ಅಂತ ಅಂದ್ಕೊಂಡು ಸುಮಾರು ವರ್ಷಗಳಿಂದ ಸ್ವಲ್ಪ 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 ದುಡ್ಡನ್ನು ಸೇರಿಸ್ಕೊಳ್ತಾ ಬಂದಿದ್ದೀನಿ. ನೋಡೋಣ, ಈ ಸಲ ಸ್ವಲ್ಪ ಜಾಸ್ತಿ ಅಮೌಂಟನ್ನು ಹಾಕಿ ಅದನ್ನೆಲ್ಲ ಒಂದು ಸೇರಿಸಿ 2025 ಕೊನೆ ಕೊನೆಯಲ್ಲಿ ತಗೊಳ್ಳೋಣ ಅದನ್ನು ಅಂದ್ಕೊಂಡಿದ್ದೀನಿ. ದೇವರ ಆಶೀರ್ವಾದ ಹೇಗಿದೆಯೋ ಗೊತ್ತಿಲ್ಲ, ನೋಡೋಣ. ಇದರ ಮಧ್ಯದಲ್ಲಿ ಕಷ್ಟಗಳು ಬಂದಿಲ್ವಾ ಅಂತ ಅನ್ಬೋದು, ಖಂಡಿತ ಬಂದಿದೆ. ಅವಮಾನಗಳಾಗಿದೆ, ಯಾರೋ ಮಾಡೋ ತಪ್ಪು ತಲೆ ಮೇಲೆ ಬಂದಿದೆ, ತಪ್ಪಲ್ಲದ ತಪ್ಪಿಗೆ ನೋವುಗಳಾಗಿದೆ. ನಾವು ತಪ್ಪಲ್ದಿರ ನಮ್ಮನ್ನು ದೋಷಿಸಿದ್ದಾರೆ, ನಮ್ಮಂಥ ನಿರ್ದೋಷಿಗಳನ್ನ ದೂಷಣೆ ಮಾಡಿದ್ದಾರೆ. ಅವ್ರು ನೆಕ್ಸ್ಟು ನಿಂದೇನು ತಪ್ಪು ಮಾಡಿಲ್ಲ, ನೀನು ಗೊತ್ತಿಲ್ಲದೆ ತಪ್ಪು ಮಾತಾಡ್ಬಿಟ್ಟೆ ಅಂತ ತಪ್ಪು ಕೇಳಿದ್ದಾರೆ, ಕ್ಷಮೆ ಕೇಳಿದ್ದಾರೆ. ಅದು ನೆಕ್ಸ್ಟ್ ಲೆವೆಲು. ಆದರೆ ಬಟ್ ಆ ಸಮಯದಲ್ಲಿ ಆಗೋ ನೋವಿದೆಯಲ್ಲ, ಆ ಸಮಯದಲ್ಲಿ ಎಲ್ಲ ನೋಡಿರ್ತಾರಲ್ಲ. ಈಗ ನಮ್ಮ ತಪ್ಪು ಮಾಡಿದಾಗ ನೋಡೋ ಜನಗಳು ಅವ್ರು ಸರಿ ಅಂತಂದಾಗ ಯಾರೂ ಇರಲ್ಲ, ಅವರೇ ಬೇರೆ ಇರ್ತಾರಲ್ವಾ. ಹಾಗಾಗಿ ನಾನು ಹೇಳ್ತಾ ಇರೋದು. ಆಮೇಲೆ ಕೆಲವೊಂದು ಕಡೆ ನಿಷ್ಠುರಗಳಾಗಿದ್ದೀನಿ. ಯಾಕೆಂದರೆ ಮಾತುಗಳು ಹೇಗಿರುತ್ತೆ ಅಂದರೆ ತುಂಬ ಒರಟು, ತುಂಬ ಒರಟಿನ ಸ್ವಭಾವದವಳು ನಾನು. ರಪ್ಪಂತ ಮುಖಕ್ಕೆ ಹೊಡೆದಂಗೆ ಮಾತಾಡೋದು, ಆ ಥರ ಮಾತಾಡೋದ್ರಿಂದ ಸ್ವಲ್ಪ ಫ್ರೆಂಡ್ಗಳು ಸ್ವಲ್ಪ ನನ್ನನ್ನು ನಿಷ್ಠುರ ಮಾಡಿಕೊಂಡ್ರು. ಬಟ್ ಅವ್ರಿಗೇನಾಗಿದೆ ಅಂತಂದರೆ, ಇರೋ ಸತ್ಯನ ನೀನು ಹೇಳ್ತೀಯ, ಇರೋ ಮಾತನ್ನು ಹೇಳ್ತೀಯ, ಕರೆಕ್ಟಾಗಿ ಗನ್ ಪಾಯಿಂಟ್ ಒಂದೇ ಸಲ ಶೂಟ್ ಮಾಡಿಬಿಡ್ತೀಯ ನೀನು, ಆ ರೀತಿ ತಲೆಗೆ ಒಂದೇ ಸಲ ಗುಂಡಿಡ್ತೀಯಮ್ಮ, ಆ ಥರ ಹೇಳಬೇಡ, ಸುತ್ತಿ ಕೊಂಕಣ ಸುತ್ತಿ ಮೈಲಾರಕ್ಕೆ ಬಾ ಅಂತ ಹೇಳ್ತಾರೆ. ನನಗೆ ಬರಲ್ಲ ಆ ಥರ ಮಾತಾಡೋದಕ್ಕೆ. ಹಾಗಾಗಿ ಕೆಲವೊಂದು ಕಡೆ ನಿಷ್ಠುರ ಆಗಿದ್ದೀನಿ. ಆಟಾಡ್ಸೋದಕ್ಕೆ ಬರಲ್ಲ, ನೋಡೋಣ ನೋಡ್ತೀನಿ, ಮಾಡ್ತೀನಿ, ಅವೆಲ್ಲ ನನಗೆ ಬರಲ್ಲ. ಹೌದಾ, ಹೌದು, ಇಲ್ವಾ, ಇಲ್ಲ, ಆಗ ಅಷ್ಟೇ. ನಂದು ಕೊರೆಯೋದಕ್ಕೆ ನನಗೆ ಬರಲ್ಲ. ಇದರಿಂದ ಸ್ವಲ್ಪ ನಿಷ್ಠುರಗಳು ಆಗಿದೆ. ನಿಷ್ಠುರಗಳಾಗಿ ಅವರು ಬಂದು ಸಾರಿ ಕೇಳಿದ್ದಾರೆ. ಅದ್ರ ಜೊತೆಗೆ ನಾನು ಕೆಲವೊಂದು ತಪ್ಪುಗಳು ಮಾಡಿದ್ದೀನಿ. ನಾನೇನು ಭಾರಿ ಸಾಚ ಅಲ್ಲ, ನಾನು ಸ್ವಲ್ಪ ಹಾಗೇನೆ. ಕೆಲವೊಂದು ತಪ್ಪುಗಳು ಬೇರೆಯವ್ರ ಮುಖಾಂತರ ಆಗಿರೋವಂಥದ್ದು, ತಪ್ಪು ತಿಳುವಳಿಕೆಯಿಂದ ಆಗಿರೋ ತಪ್ಪುಗಳು. ಯಾಕೆಂದರೆ ಕೆಲವೊಂದು ತಪ್ಪು ತಿಳುವಳಿಕೆ, ಆ ಥರದ ಬುದ್ಧಿ, ಬೇರೆಯವರು ಸ್ವಲ್ಪ ಅಂತಾರಲ್ಲ ನೋಡಿ, ಬೇರೆಯವ್ರ ಮಾತುಗಳು ಕಿವಿ ಬಿದ್ದಾಗ ಕೋಪದ ಬರದಲ್ಲಿ ನನ್ನಿಂದನೂ ಸಹ ತಪ್ಪಾಗಿದೆ. ಅದು ಬಟ್ ಅವ್ರ ಹತ್ರ ಕ್ಷಮೆ ಕೇಳಿದ್ದೀನಿ. ಆದರೆ ಕ್ಷಮಿಸಿದ್ದಾರೆ, ಇಲ್ಲ ಅಂತಲ್ಲ. ಬಟ್ ಆ ಮನಸ್ಸು ಇದೆಯಲ್ಲ, ಆ ಒಂದು ಸಂದರ್ಭದಲ್ಲಿ ಆಗೋ ಅವ್ರ ಮನಸ್ಸಿಗಾಗೋ ನೋವನ್ನ ನಾನು ಖಂಡಿತ ಅದನ್ನು ತೊಳೆದಾಕಕ್ಕಾಗೋದಿಲ್ಲ. ಬಟ್ ಆದರೆ ಕ್ಷಮೆ ಕೇಳಿದ್ದೀನಿ, ದೇವರನ್ನು ಕೇಳ್ಕೊಳ್ತೀನಿ, ಅವ್ರ ಮನಸ್ಸನ್ನು ನೆಮ್ಮದಿ ಕೊಡಪ್ಪ ಅಂತ. ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ಇನ್ನು ದೇವರ ವಿಚಾರಕ್ಕೆ ಬಂತು ಅಂದರೆ ನಾನು ಈ ಒಂದು 3 ತಿಂಗಳಿಂದ ಈಚೆಗೆ ಈಗ ನಿಮ್ಮ ಜೊತೆ ಮಾತಾಡ್ತಾ ಇದ್ರೂ ನನ್ನ ಮನಸ್ಸಲ್ಲಿ ಒಂದು ಜಪ ನಡೀತಾ ಇರುತ್ತೆ. ನನಗಿಷ್ಟ ದೈವದ ಒಂದು ಸ್ತೋತ್ರ ಹೇಳ್ತಾ ಇರ್ತೀನಿ. ನಿದ್ರೆಯಿಂದ ಎದ್ದೇ ಕೂತ್ಕೊಂಡ್ರು ಒಳ ಮನಸ್ಸು ಅದು ಹೇಳ್ತಾ ಇರುತ್ತೆ. ಆ ಲೆವೆಲನ್ನು ತೊಗೊಂಡೋಗ್ಬೇಕು ಅಂತ ಅನ್ನೋ ಒಂದು ಇದರಲ್ಲಿ ನಾನು ಒಂದು ಸಾಧನೆಗೆ ಒಂದು ಅಡಿಗಲ್ಲು ಹಾಕಿದ್ದೀನಿ. ಗೊತ್ತಿಲ್ಲ ದೇವರು ಎಲ್ಲಿ ತನಕ ಕರ್ಕೊಂಡು ಹೋಗ್ತಾರೆ ಅಂತ. ಏಕೆಂದರೆ ಆ ಒಂದು ಸ್ತೋತ್ರ ಇರೋದು, ಆ ಒಂದು ಜಪ ಇದೆಯಲ್ಲ, ಯಾವ ಲೆವೆಲ್ಗೆ ಅಂದರೆ ನಮಗೆ ಮುಂದಾಗುವಂತಹ ಕೆಲವೊಂದು ಸೂಚನೆಗಳು, ಕೆಲವೊಂದು ಮಾತುಗಳು ಗೊತ್ತಾಗುತ್ತೆ. ಕೆಲವೊಂದು ವಿಚಾರದಲ್ಲಿ ಖಂಡಿತ ನಮಗೆ ಮುನ್ಸೂಚನೆಗಳು ಸಿಗುತ್ತೆ. ಜೊತೆಗೆ ನಮ್ಮ ಮನಸ್ಸಿಗಾಗುವಂತಹ ಆನಂದ ಬೇರೇನಿಲ್ಲ. ನೋಡಬೇಕು, ಭಗವದ್ಗೀತೆ ಇನ್ನು ಯಾವತ್ತಿನ ಕಾಲ ಮುಗಿಸ್ತೀನೋ ಓದಿ ಗೊತ್ತಿಲ್ಲ. ಇದೆಲ್ಲ ಕೆಲವೊಂದುಗಳು ಇದ್ದಾವೆ. ಕೆಲವೊಂದು ಶುರು ಮಾಡಿದ್ದೀನಿ, ಕೆಲವೊಂದು ಶುರು ಮಾಡೋದಕ್ಕೆ ಅಡಿಗಲ್ಲು ಹಾಕ್ತಾಯಿದ್ದೀನಿ, ನೋಡಬೇಕು. ಇನ್ನು ಮಗನ್ನ ಎಜುಕೇಷನ್ಗೆ ಒಂದು ಲೆವೆಲ್ ಹೋಗಿದೆ. ಇನ್ನು ಅವನು ದೇವರು ಯಾವತ್ತಿಗೆ ಅವನು ಗುರಿ ಮುಟ್ಟೋದಕ್ಕೆ ದಾರಿ ತೋರಿಸ್ತಾರೋ ಗೊತ್ತಿಲ್ಲ. ಮಕ್ಕಳು ಏನು ಓದ್ತಾ ಇದ್ದೀರಾ ಅಂತ ಕೇಳಿದ್ರಿ. ಖಂಡಿತ ಅವನು ಒಂದು ಅಚೀವ್ ಮಾಡ್ಕೊಂಡು ಬರಲಿ, ಆವಾಗ ಖಂಡಿತ ನನ್ನ ಮಗನ್ನ ಏನು ಮಾಡಿದ, ಏನು ಓದ್ತಾ ಇದ್ದಾನೆ, ಅವನು ಓದಲಿಕ್ಕೆಲ್ಲ ಏನು ಖರ್ಚಾಯಿತು, ಅದ್ರ ಬಗ್ಗೆ ಖಂಡಿತ ನಿಮ್ಮ ಹತ್ರ ನಾನು ಮಾತಾಡ್ತೀನಿ. ಮುಖ ಯಾಕೆ ತೋರಿಸೋದಿಲ್ಲ ಅಂತ ಹೇಳ್ತೀರಾ, ದಯವಿಟ್ಟು ಅದೊಂದು ವಿಚಾರ ಬಿಟ್ಟು ಬೇರೆ ಮಾತಾಡಿ. ಮುಖ ತೋರಿಸ್ತೀನಿ ಅನ್ನೋದಾದರೆ ಇವತ್ತೇ ಯೂಟ್ಯೂಬ್ ಬಿಡಬೇಕಾಗುತ್ತೆ. ಇದು ನಮ್ಮ ಮನೆಯವ್ರ ಕಂಡೀಷನ್ನು. ಅದ್ರ ಜೊತೆಗಲ್ಲಿ ಕೆಲವೊಂದು ತಪ್ಪುಗಳನ್ನು ನಾನು ಯೂಟ್ಯೂಬ್ ವಿಚಾರದಲ್ಲಿ ಮಾಡಿದ್ದೀನಿ. ಉಚ್ಚಾರಣೆ ಸ್ವಲ್ಪ ತೊದಲಿಸೋದು ಒಂದು ಯಾಕೆ ಕಾರಣ ಏನಂತಂದರೆ, ನಾನು ಮೊದಲಿಂದನೂ ಸ್ವಲ್ಪ ಮಾತಾಡಬೇಕಾದ್ರೆ ಸ್ವಲ್ಪ ಯಾರಿಗೆ ಆದ್ರೂ ತೊದಲಿಸ್ದಂಗೆ ಆಗುತ್ತೆ ಮಾತು. ಬಟ್ ಇದನ್ನೆಲ್ಲ ನೀವು ಸಹಿಸ್ಕೊಂಡು ಬಂದಿದ್ದೀರಾ ಈ ಒಂದು ಇದರಲ್ಲಿ. ಜೊತೆಗೆ ಈ ವರ್ಷ ಅವನ್ನ ಹೆಸರನ್ನ ಇಟ್ಟೆ ಯೂಟ್ಯೂಬ್ ಚಾನಲ್ಗೆ. ಬಟ್ ಒಂದು ಗ್ರೋತ್ ಕಾಣ್ತು. ಯಾಕೆಂದರೆ 7 ವರ್ಷ ಆಗಿದೆ ನಾನು ಯೂಟ್ಯೂಬ್ ಶುರು ಮಾಡಿ. ಏನು ಅದನ್ನು ಹೇಳ್ತಾರಲ್ಲ, ಆ ರೀತಿಯಾಗಿ ಮುಂದಕ್ಕೂ ಹೋಗ್ತಾಯಿಲ್ಲ, ಹಿಂದಕ್ಕೂ ನಿಲ್ತಾ ಇಲ್ಲ. ಒಂದು ಆಮೆ ಓಟದ ನಡಿಗೆ ಅಂತಾರಲ್ಲ, ಆ ಥರ ನಿಂತ್ಕೊಂಡ್ಬಿಟ್ಟಿತ್ತು. ಅವನ ಹೆಸರು ಇಟ್ಟಾದ್ಮೇಲೆ ನನಗೆ ಒಂದು ಒಂದು ಸಲ ಅಲ್ಲ 3 ಸಲ ಪೇಮೆಂಟ್ ಬಂದಂಗಾಯಿತು ವರ್ಷದಿಂದ. ಒಂದು ರೀತಿ ನನಗೆ ಎನರ್ಜಿ ಬೂಸ್ಟ್ ಅಂತಲೇ ಹೇಳ್ಬೋದು ಅವ್ವನ ಹೆಸರು. ನನ್ನ ಅತ್ತೆಯವರು, ನಮ್ಮ ಯಜಮಾನ್ರ ತಾಯಿ, ನನ್ನ ತಂದೆಯ ಅಕ್ಕ, ನನ್ನ ತಾಯಿಯ ತಾಯಿ ಕೂಡ ಹೌದು. ಬಟ್ ನನ್ನ ಲೈಫಲ್ಲಿ ಅಮ್ಮನ ಮುಖ ನೋಡಿಲ್ಲ, ಗೊತ್ತಿಲ್ಲ ಅವ್ರು ಹೇಗಿದ್ದಾರೆ. ನಾನು ಒಂದು ಫೋಟೋದಲ್ಲಿ ನೋಡಿದ್ದೀನಿ ಅಷ್ಟು ಬಿಟ್ಟರೆ ಅವ್ರ ಮುಖ ನನಗೆ ಗೊತ್ತಿಲ್ಲ. ಯಾಕೆಂದರೆ ನನ್ನನ್ನು ಸಾಕಿ ಬೆಳೆಸಿದ್ದು, ದಾರಿ ತೋರಿಸಿದ್ದು ನನ್ನ ಅಜ್ಜಿ. ಅವರು ಹೆಸರು ಇಟ್ಟುಕೊಂಡು ಅಥವಾ ಅವ್ರ ಹೆಸರನ್ನ ನೆನೆಸ್ಕೊಂಡು ಅವ್ರ ಮುಖನ ನೆನೆಸ್ಕೊಂಡು ನಾನು ಕೆಲಸ ಮಾಡೋದೇ ಆದರೆ ನನಗೆ ಒಂದು ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಅವ್ವ ಸಾಯಬೇಕಾದ್ರೆ ನಾನು ತುಂಬ ಚಿಕ್ಕ ವಯಸ್ಸಿನಿಂದನೂ ಕೆಲವೊಂದು ದೇವರುಗಳು ಅಂತಂದರೆ ತುಂಬಾ ಇಂಟ್ರೆಸ್ಟ್ ಬಿಟ್ಟು ಪೂಜೆ ಮಾಡ್ತಾಯಿದ್ದಿದ್ದು, ಜಪಗಳು ಜಾಸ್ತಿ ಮಾಡ್ತಾಯಿದ್ದೆ. ಅವ್ವ ಸಾಯಬೇಕಾದ್ರೂ ನನಗೆ ಗೊತ್ತಾಗ್ತಿತ್ತು ಅವ್ವ ಹೋಗ್ತಾರೆ ಅಂತ ನನಗೆ ಒಂದು ಸೂಚನೆಗಳು ಸಿಕ್ಕಿತ್ತು. ಬಟ್ ಆದ್ರೂ ಏನೋ ಒಂದು ಮಕ್ಕಳು, ಪುಟ್ಟ ಪುಟ್ಟ ಮಕ್ಕಳು, ಹಾಲು ಕುಡಿಯೋ ಮಕ್ಕಳು, ಗೊತ್ತಿಲ್ಲ ಹೇಗೆ ಜೀವನ ಮಾಡಬೇಕು ಅಂತ. ಅವ್ವ ಸತ್ತೋದ್ರೆ ಯಾರಂತನೂ ಗೊತ್ತಿಲ್ಲ. ಬಟ್ ಲೈಫು ಅವ್ವ ಸತ್ತ ಮೇಲೆ ಈ ಜಗತ್ತು ಹೇಗೆ ಅಂತ ಅಂದ್ಬಿಟ್ಟು ನನ್ನ ಕಣ್ಣು ಕಂಡುಬಿಡ್ತು. ನಾವು ಅಂದ್ಕೊಂಡಿರೋರು ಯಾರೂ ಸರಿ ಇಲ್ಲ, ನಾನೇ ಸರಿ, ಏನೇ ಆದರೂ ಹೇಳಬಾರ್ದು ಬೇರೆಯವ್ರ ಹತ್ರ. ಏನು ಒಳ್ಳೇದಾಗಲಿ ಕೆಟ್ಟದ್ದಾಗಲಿ, ಮಾಡೋವಂಥ ಕೆಲಸಗಳಾಗಲಿ, ಮಾಡಾದ್ಮೇಲೆ ಕೆಲಸಗಳಾಗಲಿ, ಒಂದು ಸಕ್ಸಸ್ ಕಂಡಿರಲಿ, ಬೇರೆ ಅವರಾಗಿದ್ದವರು ಬೇರೆಯವ್ರ ಮುಖಾಂತರ ತಿಳ್ಕೊಂಡು ಗೊತ್ತಾಗಬೇಕು ಹೊರತು ನಾನಾಗಿದ್ದು ನಾನು ಯಾವುದೇ ಕಾರಣಕ್ಕೂ ನಂದು ಒಳ್ಳೇದೇ ಆಗಲಿ ಕೆಟ್ಟದ್ದೇ ಆಗಲಿ ನಾನು ಹೇಳಬಾರ್ದು ಅನ್ನೋದು ಕಲಿತೆ. ಯಾರಿಗೂ ದುಡ್ಡು ಕೊಡಬಾರ್ದು ಅಂತ ಕಲಿತೆ, ಯಾರನ್ನು ನಂಬಾರ್ದು ಅಂತ ಕಲಿತೆ. ನಾವು ಏನನ್ನೂ ಒಂದು ಪಿನ್ ಪಾಯಿಂಟ್ ಬೇರೆಯವ್ರ ಬಗ್ಗೆ ದೂಷಣೆ ಮಾಡಬಾರ್ದು ಅನ್ನೋದು ಕಲಿತೆ. ಅವ್ವ ಸತ್ತ ಮೇಲೆ ಒಂದು ಹೆಣ್ಣಿನ ಬಗ್ಗೆ ಹೀಯಾಳಿಸ್ಬಾರ್ದು ಅನ್ನೋದು ಕಲಿತೆ. ತಪ್ಪು ಮಾಡಬೇಡ ಅನ್ನೋದು ಕಲಿತೆ, ಮೋಸ ಮಾಡಬೇಡ ಅಂತ ಅನ್ನೋದು ಕಲಿತೆ. ನಿನಗೆ ಮೋಸ ಮಾಡೋರ್ನ ನೀನು ಬಿಡಬೇಡ ಅಂತ ಅನ್ನೋದು ನನ್ನ ಅವ್ವನಿಂದ ಕಲಿತೆ. ಏಕೆಂದರೆ ನನ್ನ ಅವ್ವ ಹೇಳಬೇಕು ಅಂತಂದರೆ ಗೊತ್ತಿಲ್ಲ ನನಗೆ, ನನ್ನ ಅತ್ತೆ, ಅವ್ವ, ಅಜ್ಜಿ, ಅತ್ತೆ ಅನ್ನೋದಕ್ಕೆ ನನಗಿಷ್ಟ ಇಲ್ಲ ಖಂಡಿತ. ನನ್ನ ಅಜ್ಜಿ ಅಂತಲೇ ನಾನು ಕರೆಯೋಕ್ಕೆ ಇಷ್ಟಪಡ್ತೀನಿ. ತಂದೆ ಕಡೆಯಿಂದ ಹೋದರೆ ಅತ್ತೆ ಆಗಬೇಕು, ಯಜಮಾನ್ರ ಕಡೆಯಿಂದ ಬಂದ್ರೂ ಅತ್ತೆ ಆಗಬೇಕು. ಆದರೆ ನನ್ನ ತಾಯಿ ಕಡೆಯಿಂದ ಹೋದರೆ ನನಗೆ ಅಜ್ಜಿ ಆಗ್ತಾರೆ. ಬಟ್ ಅವ್ವನ್ನ ಅವ್ವ ಅಂತಲೇ ನಾನು ಯಾವತ್ತೂ ಕರೆದಿರೋದು. ಆ ಒಂದು ಶಕ್ತಿಗೆ ನಾನು ಎಷ್ಟು thank you ಹೇಳಿದ್ರೆ ಸಾಕಾಗಲ್ಲ. I love you ಕಣವ್ವ. ನನ್ನ ಅವ್ವ ನನ್ನ ಅವ್ವನೇ. ಅದಕ್ಕೆ ನನ್ನ ಅವ್ವನ ಹೆಸರು ಕೆಂಪಮ್ಮ ಅಂತ, ಅದಕ್ಕೇ kempi's kitchen ಅಂತಲೇ ನಾನು ಕರೆದಿರೋದು. ನಾನು ಇಷ್ಟೊಂದು ಧೈರ್ಯವಾಗಿರೋದಕ್ಕೆ, ನಾನು ಇಷ್ಟೊಂದು ಧೈರ್ಯವಾಗಿ ಹೋರಾಟ ಮಾಡೋದಕ್ಕೆ ಕಾರಣನೇ ಅವ್ವನೇ. ಪ್ರತಿಯೊಂದನ್ನು ಯಾವ ರೀತಿ ಜೀವನ ಮಾಡಬೇಕು, ಯಾವ ರೀತಿ ವೇಸ್ಟ್ ಮಾಡಬಾರ್ದು, ಯಾರನ್ನು ಮಕ್ಕಳನ್ನಾಗಲಿ ಹೆಣ್ಮಕ್ಳನ್ನಾಗಲಿ ಹೀಯಾಳಿಸೋದಕ್ಕೆ ಹೋಗಬೇಡ ನೀನು ಅಂತ, ಯಾವುದೇ ಕಾರಣಕ್ಕೂ ತಪ್ಪು ಮಾಡಬೇಡ ಅಂತ ಯಾವ ರೀತಿ ನನ್ನ ಬುದ್ಧಿ ಕಲಿಸ್ಕೊಡ್ತು, ಅದರಿಂದ ಏನು ಪರಿಣಾಮ ಆಗುತ್ತೆ, ಇದನ್ನೆಲ್ಲ ನನ್ನ ಅವ್ವ ನನಗೆ ಕಣ್ಣೆದುರುಗಡೆ ಸಾಕ್ಷಿಯನ್ನು ಇಟ್ಟು ನನಗೆ ಕಲಿಸ್ಕೊಟ್ಟಿದ್ದು.
ಅವೆಲ್ಲ ನನಗೆ ಇವತ್ತು ನನಗೆ ಜೀವನದಲ್ಲಿ ಒಂದು ಸಾಧನೆಯ ಮೆಟ್ಟಲಿಗೆ ಹೆಜ್ಜೆಜ್ಜೆಗೂ ನನಗೆ ಅವ್ವ ಒಂದು ಹಾಕೊಟ್ಟಿರೋ ಮೆಟ್ಲ ಮೇಲೆ ಬರ್ತಾ ಇರೋದು. ಕೆಲವರು ಅಂದ್ಕೋಬೋದು, ನಿಮಗೇನು ಗಂಡ ದುಡಿತಾರೆ ನೀವು ದುಡಿತೀರಾ ಅಂತ. ಗಂಡ ದುಡಿತಾರೆ ನೀವು ದುಡಿತೀರಾ ಅಂತಂದರೆ ಸ್ನೇಹಿತರೆ, ನಾನು ಒಂದು ಪುಟ್ಟ ಎಲ್ಲರ ಹಾಗೆ ನಾವಿಲ್ಲ, ಹೇಳ್ತೀನಿ ಕೇಳಿ. ಒಂದು ದಿವಾನ್ ಕಾಟು, ಒಂದು ಮಂಚ, ಒಂದು ಬೀರು ಬಿಟ್ಟರೆ ನಮ್ಮ ಮನೆಯಲ್ಲಿ ಇನ್ನೇನು ಇಟ್ಕೊಂಡಿಲ್ಲ. ಸಿಂಪಲ್ ರೈತರ ಬದುಕು. ಒಂದು ರೀತಿ ಹೇಗೆ ಅಂತಂದರೆ ಹಳ್ಳಿ ಥರನೇ ನನ್ನ ಲೈಫ್ ಇರೋದು. ವರ್ಷ ಪೂರ್ತಿ ಬಟ್ಟೆ ತೊಗೋಬೇಕು, ಬರ್ತಡೆಗೆ, ವೆಡ್ಡಿಂಗ್ ಆ್ಯನಿವರ್ಸರಿ ಬಟ್ಟೆ ತೊಗೋಬೇಕು, ಆ ಥರ ಮನೋಭಾವ ನನಗಿಲ್ಲ. 3 ವರ್ಷಕ್ಕೊಂದ್ಸಲ, 4 ವರ್ಷಕ್ಕೊಂದ್ಸಲ ಒಂದು ಸೀರೆ ತೊಗೋತೀನಿ ಅಷ್ಟೇ. ನನ್ನದೇ ಆದ ಒಂದು ಲೈಫು ಲೀಡ್ ಮಾಡೋ ರೀತಿ ಇದೆ, ನಾನು ಅದರಂತೆಯೇ ನಡ್ಕೊಂಡು ಹೋಗೋದು. ಎಲ್ಲ ಹೇಳ್ತಾರೆ ನನಗೆ ತಿಂಗಳು ಖರ್ಚಿಗೆ 25,000 ಆದರೂ ನಂಗೆ ಸಾಕಾಗಲ್ಲ ಅಂತ. ನಾನೇ ಅಂದ್ಕೊಳ್ತೀನಿ, ನನ್ನ ಬೆನ್ನು ನಾನೇ ತಟ್ಕೊಳ್ತೀನಿ. ಯಾಕೆಂದರೆ ನಾನು ಅಷ್ಟೊಂದು ಖರ್ಚು ಮಾಡೋದಿಲ್ಲ, ನಾನು ತುಂಬ ಜಿಪುಣಿ. ಯಾಕೆಂದರೆ ಅವ್ವ ಹೇಳ್ಕೊಟ್ಟಿರೋ ದಾರಿನಲ್ಲೇ ನಾನು ಹೋಗ್ತಾಯಿದ್ದೀನಿ. ಕೆಲವೊಂದು ಮೆಟ್ಟಿಲುಗಳನ್ನು ನಾನು ಹಾಕ್ಕೊಂಡ್ಬಂದಿದ್ದೀನಿ. ಜಿಪುಣತನ ಮಾಡಬೇಕು, ದುಡ್ಡು ಜಾಸ್ತಿ ಖರ್ಚು ಮಾಡಬಾರ್ದು, ಅನ್ನೆಸೆಸರಿ ಯಾರಿಗೂ ದುಡ್ಡು ಖರ್ಚು ಮಾಡಬಾರ್ದು, ನಂಬಿಕೆ ಒಳ್ಳೆ ಇಟ್ಟು ಒಳ್ಳೆ ಸ್ನೇಹಿತರಿಗೆ ದುಡ್ಡು ಖರ್ಚು ಮಾಡೋದಕ್ಕೆ ಹಿಂದೆ ಮುಂದೆ ನೋಡಬಾರ್ದು, ಒಂದು ಮಗುನ ಹೀಯಾಳಿಸ್ಬಾರ್ದು, ಒಂದು ಹೆಣ್ಣು ತಪ್ಪು ಹಾದಿ ಹಿಡ್ದಿದ್ರು, ಆಕೆ ತಪ್ಪು ಮಾಡಿದ್ರು ಕಣ್ಣೆದುರುಗಡೆ ಅವಳು ದಾರಿ ತಪ್ಪಿದ್ರು ಅವಳು ಸರಿ ಇಲ್ಲ ಅಂತ ಬೆರಳು ಮಾಡಿ ತೋರಿಸ್ಬಾರ್ದು. ಇದನ್ನೆಲ್ಲ ನನ್ನ ಅವ್ವ ಹೇಳ್ಕೊಟ್ಟಿದ್ದಾರೆ ನನಗೆ. ನೀ ತಪ್ಪು ಮಾಡಿದರೆ ಕ್ಷಮೆ ಕೇಳೋದಕ್ಕೆ ಹಿಂದೆ ಮುಂದೆ ನೋಡಬೇಡ, ಕಾಲು ಹಿಡಿದು ಬೇಡ್ಕೊ, ಅವ್ರ ಚಪ್ಪಲಿಲಿ ಹೊಡೆದು ಹೊಡೆಸ್ಕೋಬೇಕು ಅಂತ ಅನ್ನೋದನ್ನು ನನ್ನ ಅವ್ವ ಹೇಳ್ಕೊಟ್ಟಿದ್ರು. ಇದನ್ನೆಲ್ಲ ನನ್ನ ಲೈಫ್ಗೆ ಅಳವಡಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಬಿಡಿ, ನನ್ನ ಅವ್ವನ ಬಗ್ಗೆ ಹೇಳೋದಕ್ಕೆ ಸಾಲಲ್ಲ. ಇನ್ನು ಈ ವರ್ಷ ಕೆಲವೊಂದು ಸಾಧನೆಗಳು ಮಾಡಬೇಕು, ಅದೇನು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನಾನು ಚಿಕನ್ನು ಚಾಪ್ಸ್ ಮಾಡ್ತಾಯಿದ್ದೀನಿ. ಮಾಮೂಲಿ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಚಕ್ಕೆ, ಲವಂಗ, ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿನ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಕಾಳುಮೆಣಸನ್ನು ಹಾಕ್ಕೊಂಡಿದ್ದೀನಿ, ಸೋಂಪನ್ನು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲನೂ ರುಬ್ಕೊಳ್ತೀನಿ. ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಈರುಳ್ಳಿಯನ್ನು ಒಗ್ಗರಣೆಗೆ ಹಾಕ್ಕೊಂಡಿರೋದು, ರುಬ್ಬಕ್ಕೆ ಹಾಕಿಲ್ಲ. ಒಂದು ಟೊಮೊಟೊನೂ ಇದಕ್ಕೆ ನಾನು ಸೇರಿಸ್ತಾ ಇಲ್ಲ. ಇದನ್ನೆಲ್ಲ ಚೆನ್ನಾಗಿ ನೈಸಾಗಿ ರುಬ್ಕೊಂಡಾದಮೇಲೆ ಸ್ವಲ್ಪ ಎಣ್ಣೆ ಬಿಟ್ಟು ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಂಡು, ಆಮೇಲೆ ಚಿಕನನ್ನು ಒಂದು 5-6 ಸಲ ಚೆನ್ನಾಗಿ ತೊಳೆದಿದ್ದೆ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ನೀರು ಬಿಟ್ಟು ಸುಂಡೋವರೆಗೂ ಹಿಂಗಿಸ್ಕೋಬೇಕು. ಈ ಚಿಕನ್ ಹುರಿಬೇಕಾದ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ, ಯಾಕೆಂದರೆ ಉಪ್ಪು ಎಲ್ಲ ಚೆನ್ನಾಗಿ ಹಿಡೀಲಿ ಅನ್ನೋ ಕಾರಣಕ್ಕೆ. ಆಮೇಲೆ ಚೆನ್ನಾಗಿ ನೀರೆಲ್ಲ ಸುಂಡಾದಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲಾನ ಹಾಕಿ ಅದು ಎಣ್ಣೆ ಬಿಡೋ ತನಕ ಚೆನ್ನಾಗಿ ಅದನ್ನು ಬೇಯಿಸ್ಕೋಬೇಕಾಗತ್ತೆ. ಬೇಯಿಸ್ಕೊಂಡಾದಮೇಲೆ ಸ್ವಲ್ಪ ಪಕ್ಕದಲ್ಲೇ ಸ್ವಲ್ಪ ಬಿಸಿ ನೀರನ್ನು ಕಾಯಿಸಿ ಇಟ್ಕೊಂಡಿದ್ದೇನೆ. ಅದು ಗಟ್ಟಿಯಾಗಿದ್ದರೆ ಚೆಂದ ಚಾಪ್ಸು ಅಂತಂದರೆ ಅದನ್ನು ಎಷ್ಟು ಬೇಕೋ ಅಷ್ಟು ಅದಕ್ಕೆ ನಾನು ನೀರನ್ನು ಹಾಕಿ ಹೆಚ್ಚಿಸ್ಕೊಂಡು ಒಂದೇ ಒಂದು ವಿಸಲ್ ತೊಗೊಂಡೆ. ಏನು ಚಿಕನ್ ಏನು ಜಾಸ್ತಿ ಬೇಯೋ ಅವಶ್ಯಕತೆ ಇಲ್ಲ. ಒಂದು ವಿಸಲ್ ತಗೊಂಡು ಅದ್ರ ಜೊತೆಗೆ ನಾನು ಒಂದು ಚಪಾತಿ ಮಾಡಿದೆ, ಜೊತೆಗೆ ರೈಸು ಹಾಗೆ ಕೋಳಿ ಮೊಟ್ಟೆ ಇಷ್ಟಿತ್ತು ಮಂಗಳವಾರದ ಒಂದು ಡಿನ್ನರ್ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನನ್ನ ಜೀವನದ ಅನುಭವ, ಲೈಫಲ್ಲಿ ಈ ವರ್ಷ ಹೇಗೆ ಮಾಡಿದೆ, ಈ ವರ್ಷ ಕಣ್ಣೀರಿರಲಿಲ್ವ ಇತ್ತು, ಈ ವರ್ಷ ಅನಾರೋಗ್ಯ ಇರಲಿಲ್ವ ಇತ್ತು, ಏನು ಅನಾರೋಗ್ಯ ಇತ್ತು, ನನ್ನ ಅನಾರೋಗ್ಯ <laughs> ನಾನೇ ಹೇಳ್ತೀನಿ ಅದು ಏನು ಅಂತ, ಖಂಡಿತ ನಾಳೆನ ವೀಡಿಯೋದಲ್ಲಿ ಹೇಳ್ತೀನಿ. ನೀವು ಸಹ ಏನೋ ಒಂದು ವಿಚಾರಕ್ಕೆ ದುಡ್ಡು ಕೂಡಿಟ್ರೆ ಖಂಡಿತ ಖರ್ಚು ಮಾಡ್ಕೊಬೇಡಿ. ಒಂದು ಗುರಿ ಮುಟ್ಟಿ ದುಡ್ಡನ್ನು ಸೇರಿಸ್ತಾ ಬನ್ನಿ. ಸೇರಿಸಿದ್ಮೇಲೆ ಒಂದು ವರ್ಷ ಆದಮೇಲೆ ಅದೆಷ್ಟಾರು ಬರಲಿ, ಒಂದು ಇನ್ವೆಸ್ಟ್ಮೆಂಟ್ ಅಂತ ಮಾಡಿ. ಜಮೀನು ಮೇಲಾದರೂ ಸರಿ, ಒಡವೆ ಮೇಲಾದರೂ ಸರಿ, ಒಂದು ಹೂಡಿಕೆನ ಮಾಡಿ. ಅದು ನಿಮಗೆ ಲೈಫಲ್ಲಿ ಮುಂದೆ ಒಂದು ದಾರಿ ತೋರಿಸುತ್ತೆ ಅಂತ ಹೇಳ್ತೀನಿ. ದೊಡ್ಡವ್ರನ್ನ ಮಾತು ಕೇಳಿ ಯಾರೂ ಹಾಳಾದವರಿಲ್ಲ. ಅತ್ತೆ ಮಾವ ಎತ್ತ ತಂದೆ ತಾಯಿನ ಯಾವತ್ತೂ ಕೈ ಬಿಡಬೇಡಿ, ಯಾವತ್ತೂ ಅವ್ರನ್ನ ನಿಷ್ಠುರ ಮಾಡಬೇಡಿ, ಯಾವತ್ತೂ ಅವ್ರ ಮಾತನ್ನು ಕಡೆಗಣಿಸ್ಬೇಡಿ ಅಂತಲೇ ಹೇಳ್ತೀನಿ. ನನ್ನ ಒಳ್ಳೇದಕ್ಕೇ ನಮ್ಮ ಅತ್ತೆ ಮಾವನ ಹೇಳಿರೋದು ಅಂತ ತಿಳ್ಕೊಳ್ಳಿ. ಯಾವತ್ತೇ ಲೈಫು ನಿಮ್ಮ ಭಾಗ್ಯದ ಬಾಗಿಲು ತೆಗೀತು ಅಂತ ತಿಳ್ಕೊಂಬಿಡಿ. ಯಾವತ್ತೂ ನನ್ನ ಗಂಡನ ಸಂಪಾದನೆ ಇರೋಕ್ಕೆ ನಮ್ಮ ಅತ್ತೆ ಮಾವ, ದುಡ್ಡು ಕೊಟ್ಟರೆ ನಮ್ಮ ಅತ್ತೆ ಮಾವ ಅಂದ್ಕೊಂಬೇಡಿ. ವಯಸ್ಸಾದಂಥ ಕಾಲಕ್ಕೆ ನಾವು ಹಾಗೆ ಇರ್ತೀವಿ. ಅವರಾದರೂ ಅಷ್ಟಿದ್ದಾರೆ, ನಾವು ಅಷ್ಟು ಬದುಕ್ತೀವೋ ಬದುಕಲ್ವೋ ಗೊತ್ತಿಲ್ಲ. ಬಟ್ ಇರೋ ತನಕ ದಯವಿಟ್ಟು ಅಪ್ಪ ಅಮ್ಮನ ಅತ್ತೆ ಮಾವನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಯಾಕೆಂದರೆ ನನಗೆ ಅಪ್ಪ ಅಮ್ಮ ಇಲ್ಲದೇ ಇರೋದಕ್ಕೆ ನನಗೆ ಹೇಳ್ತಾ ಇದ್ದೀನಿ. ನನ್ನ ಅತ್ತೆನೇ ನನಗೆಲ್ಲ. ನನಗೆ ಗೊತ್ತಿಲ್ಲ, ಇರೋ ಸೊಸೆಯರಿಗಿಂತ ಬೆಸ್ಟ್ ಆ್ಯಂಡ್ ಬೆಸ್ಟ್ ಸೊಸೆ ನಾನೇ ಅಂದ್ಕೊಳ್ತೀನಿ. ನನ್ನ ಖುಷಿ ಇದೆ ಅದೊಂದು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. Thank you so much.